ಹೌದು, ರಾಷ್ಟ್ರೀಯ ಹೆದ್ದಾರಿ ಸಾವಿನ ಕೂಪವಾಗಿ ಪರಿಣಮಿಸಿದೆ. ಹೆದ್ದಾರಿಯಲ್ಲಿ ಮೇಲ್ಸೇತುವೆ ಕಾಮಗಾರಿ ವರ್ಷಗಳಿಂದ ನಡೆಯುತ್ತಿದೆ. ಯಾಕೆ ಈ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ ಅಂತ ಹೇಳೋ ಅಧಿಕಾರಿಯೇ ದಿಕ್ಕಿಲ್ಲದಂತಾಗಿದ್ದು, ಈ ಕಾಮಗಾರಿಯಿಂದಾಗಿ ಈ ಮಾರ್ಗದಲ್ಲಿ ಸಂಚರಿಸುವ ವಾಹನ ಸವಾರರ ಜೀವಗಳು ಗಾಳಿಯಲ್ಲಿ ಲೀನವಾಗುತ್ತಿವೆ. ಇಂದು ಹೂ ಬೆಳೆಗಾರನೊಬ್ಬ ಈ ಹೆದ್ದಾರಿ ಪ್ರಾಧಿಕಾರದ ನಿರ್ಲಕ್ಷ್ಯಕ್ಕೆ ಬಲಿಯಾಗಿದ್ದು, ಮಾರುಕಟ್ಟೆಗೆ ಹೂ ಹಾಕಿ ಮನೆಗೆ ವಾಪಸ್ ಆಗುವಾಗ ಬೃಹತ್ ಗೂಡ್ಸ್ ವಾಹನ ರೈತನ ಮೇಲೆ ಹರಿದು ದೇಹ ಎರಡು ತುಂಡುಗಳಾಗಿವೆ. ಚಿಕ್ಕಬಳ್ಳಾಪುರ ತಾಲೂಕಿನ ಚದಲಪುರ ಕ್ರಾಸ್ ಬಳಿ ನಡೆಯುತ್ತಿರುವ ಮೇಲ್ಸೇತುವೆ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿರುವ ಕಾರಣ ವರ್ಷಗಳಿಂದ ಕಾಮಗಾರಿ ಮುಗಿದಿಲ್ಲ. ಇದರಿಂದ ಹೈದರಾಬಾದ್ ಬೆಂಗಳೂರು ಮಾರ್ಗದಲ್ಲಿ ಸಂಚರಿಸುವ ವಾಹನಗಳು ಸೇವಾ ರಸ್ತೆಯಲ್ಲಿ ಸಂಚರಿಸಬೇಕಿದ್ದು, ತಿರುವುಗಳ ಸಮಸ್ಯೆ ಇರುವುದರಿಂದ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದೇ ಸಾಗಬೇಕಿದೆ. ಮುಖ್ಯವಾಗಿ ಜಿಲ್ಲೆಯಲ್ಲಿ ಈಶಾ ಫೌಂಡೇಶನ್ ಆರಂಭವಾಗಿನಿಂದ ವಾಹನ ದಟ್ಟಣೆ ಹೆಚ್ಚಾಗಿದ್ದು, ಅಪಘಾತಗಳ ಸಂಖ್ಯೆಯೂ ಹೆಚ್ಚಳವಾಗಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಂಗಟ್ಟ ಗ್ರಾಮದ ಬಳಿ ಇರುವ ಹುರುಳುಗುರ್ಕಿ ಗ್ರಾಮದ ರೈತ ಕೇಶವಪ್ಪ ಪ್ರತಿನಿತ್ಯ ತೋಟದಲ್ಲಿ ಬೆಳೆದ ಹೂವು ಮಾರುಕಟ್ಟೆಗೆ ಹಾಕಲು ಹೋಗುತ್ತಿದ್ದು, ಇಂದು ಕೇಶವಪ್ಪ ಮಾರುಕಟ್ಟೆಯಲ್ಲಿ ಹೂ ಮಾರಾಟ ಮಾಡಿ ಮನೆಗೆ ವಾಪಸ್ ಹೋಗುವಾಗ ಚದಲಪುರ ಕ್ರಾಸ್ ಬಳಿ ತಿರುವಿನಲ್ಲಿ ಬೆಂಗಳೂರು ಕಡೆಯಿಂದ ಬಂದ ಗೂಡ್ಸ್ ವಾಹನವೊಂದು ರೈತ ಕೇಶವಪ್ಪ ವಾಹನಕ್ಕೆ ಡಿಕ್ಕಿ ಹೊಡೆದಿದೆ. ವೇಗದಲ್ಲಿದ್ದ ಗೂಡ್ಸ್ ವಾಹನದ ಕೆಳಗೆ ಸಿಲುಕಿದ ರೈತ ಅಪಘಾತದ ರಭಸಕ್ಕೆ ದೇಹ ಎರಡು ತುಂಡಾಗಿದೆ. ಅಪಘಾತವಾಗುತ್ತಿದ್ದಂತೆ ಗೂಡ್ಸ್ ವಾಹನ ಚಾಲಕ ಪರಾರಿಯಾಗಿದ್ದಾನೆ. ಮೃತ ರೈತ ಕೇಶವಪ್ಪ ಬಡವನಾಗಿದ್ದು, ಹೂ ಬೆಳೆಯನ್ನೇ ನಂಬಿ ಜೀವನ ನಡೆಸುತ್ತಿದ್ದರು. ಅಪಘಾತದಲ್ಲಿ ರೈತ ಕೇಶವಪ್ಪ ಮೃತರಾಗಿದ್ದು, ಅವರ ಕುಟುಂಬಕ್ಕೆ ಇದು ತುಂಬಲಾರದ ನಷ್ಟವನ್ನೇ ಉಂಟು ಮಾಡಿದೆ.
ಅವರು ನಿಜವಾಗ್ಲೂ ಮತ್ತು ರೈತರು, ಅವರು ರೈತರು ಇವತ್ತು ಹೂ ಮಾರ್ಕೆಟಿಂಗ್ ಹೂ ಹೂವು ಹಾಕ್ಬಿಟ್ಟು ಮನೆಗೆ ಹಿಂತಿರುಗಬೇಕಾದ ಸಂದರ್ಭದಲ್ಲಿ ಈ ಈ ಥರ ರಾಷ್ಟ್ರೀಯ ಹೆದ್ದಾರಿ ಎನ್ ಎಚ್ ಸೆವೆನಲ್ಲಿ ಈ ಥರ ಆಗಿದೆ ಅಪಘಾತ. ಅವರು ದೇಹ ಎರಡು ಭಾಗ ಆಗಿದೆ ಅಂತ ಹೇಳ್ತಿದ್ದಾರೆ ಸ್ಥಳೀಯವಾಗಿ. ನಾನು ಈಗ ತಾನೇ ಬಂದೆ. ಸೊ ಅವ್ರು ನಮ್ಮೂರವರೇ, ತುಂಬ ಬಡ ಬಡ ಕುಟುಂಬದವರು. ಈ ರೀತಿ ಹೆದ್ದಾರಿಗಳು ಈ ಥರ ಮಾಡ್ತಿರೋದಕ್ಕೆ ಇನ್ನೂ ಇನ್ನೂ ಎಷ್ಟು ಜನ ರೈತರು ತಮ್ಮ ಪ್ರಾಣ ಕಳ್ಕೊಬೇಕು ಮತ್ತು ಅವ್ರ ಕುಟುಂಬಕ್ಕೆ ಶಕ್ತಿ ಎಲ್ಲ ಯಾವ ಥರ ಬರ್ತೀನಿ ಈ ಈ ರಾಷ್ಟ್ರೀಯ ಹೆದ್ದಾರಿಗಳು ಈ ಥರ ಮಾಡ್ತಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯವಾಗಿ ಈ ಥರ ಅನಾನುಕೂಲ ಇದೆ. ಮತ್ತು ಇದಕ್ಕೆ ಇಲ್ಲಿನ ಸ್ತ ಅವ್ರಿಗೆ ಮೂರು ಜನ ಮಕ್ಕಳು.
ಅವ್ರಿಗೆ ಎಷ್ಟು ಜನ ಮಕ್ಕಳು ಏನಂತ?
ಮೂರು ಜನ ಮಕ್ಕಳು, ಒಬ್ಬ ರೈತರು, ಎಲ್ಲರೂ ರೈತರೇ. ಸೊ ಇನ್ನು ಅವ್ರಿಗೆ ಕುಟುಂಬಕ್ಕೆ ಆಧಾರವಾಗಿದ್ದಿದ್ದೇ ಮೇಯ್ನ್ ಇವರೇ, ಇವರೇ ಯಜಮಾನರು. ಈ ಥರ ಆಗಿದೆ. ಇದು ತುಂಬ ಅನ್ಯಾಯ ಸರ್, ತುಂಬ ಅನ್ಯಾಯ. ನಾವು ಅವ್ರೂರವರೇ, ತುಂಬ ಒಳ್ಳೆ ವ್ಯಕ್ತಿ ಸರ್ ಅವರು, ತುಂಬ ಒಳ್ಳೆ ವ್ಯಕ್ತಿ. ಈ ಥರ ಆಗಿದೆ, ಇದಕ್ಕೆ ಯಾರು ಪರಿಹಾರ ಏನು ಕೊಡ್ತಾರೋ ಗೊತ್ತಿಲ್ಲ. ಏನು ವ್ಯವಸ್ಥೆ ಮಾಡಿದ್ವಿ ಇವಾಗ ಅದು ಒಂದು ಪ್ರಾಣ ಹೋಯ್ತಲ್ಲ, ಅದಕ್ಕೆ ಯಾರು ಹೊಣೆ ಸರ್? ಇವಾಗ ಒಂದು ಹೊಣೆ ಯಾರು ಅದಕ್ಕೆ? ಮತ್ತು ಈ ರಾಷ್ಟ್ರೀಯ ಹೆದ್ದಾರಿಗಳು ಈ ಥರ ಮಾಡ್ತಾಯಿದ್ದಾರೆ. ಮತ್ತು ಯಾವ ಯಾವುದೇ ರೀತಿ ಮುಂಜಾಗ್ರತೆ ಕ್ರಮಗಳೇನೂ ಇಲ್ಲ ಇಲ್ಲಿ. ಅಂದರೆ ಇವಾಗ ರೋಡ್ ಕ್ರಾಸಿಂಗ್ ಬಗ್ಗೆ ಆಗಲಿ, ಮತ್ತು ಗಾಡಿ ವೆಹಿಕಲ್ ಮೂವ್ಮೆಂಟ್ ಬಗ್ಗೆ ಆಗಲಿ, ಯಾವುದೇ ರೀತಿ ಏನು ಒಂದು ಮುನ್ನ ಮುನ್ನೆಚ್ಚರಿಕೆ ಕ್ರಮಗಳಾಗಿ ಏನೂ ಇಲ್ಲ. ಇವಾಗ ನೋಡಿ, ಒಂದು ಜೀವ ಹೋಯ್ತು, ಆ ಜೀವಕ್ಕೆ ಬೆಲೆ ಕೊಡೋರು ಯಾರು? ಯಾರಾದರೂ ಬರ್ತಾರಾ? ಯಾರೂ ಬರಲ್ಲ. ಇಲ್ಲಿ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಾಗಲಿ, ಮತ್ತು ಈ ಈ ರಾಷ್ಟ್ರೀಯ ಹೆದ್ದಾರಿ ಇದು ಮಾಡ್ತಿರೋರಾಗಲಿ ಯಾರಾದರೂ ಬರ್ತಾರಾ? ಆದಷ್ಟು ಬೇಗ ಈ ಹೆದ್ದಾರಿನ ಸ್ವಲ್ಪ ಬೇಗ ಮಾಡಿ, ಮತ್ತು ರೈತರಿಗೆಲ್ಲ ಸ್ವಲ್ಪ ಅನುಕೂಲ ಮಾಡ್ಕೊಳ್ಳಿ. ಇಲ್ಲಿ ಹತ್ರದ ಹೂ ಮಾರ್ಕೆಟ್ ಇದೆ, ದಿನನಿತ್ಯ ಈ ಥರ ನಿ ಪ್ರತಿನಿತ್ಯ ನೋಡಿ ನಮ್ಮೂರವ್ರಿಗಾಗಿದೆ, ಬೇರೆ ಬೇರೆಯವ್ರಿಗೆ ಆಗಬಾರ್ದು. ದಯವಿಟ್ಟು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಮೇಲಿನ ಅಧಿಕಾರಿಗಳು ಗಮನ ಕೊಟ್ಟು ದಯವಿಟ್ಟು ಇದ್ರ ಬಗ್ಗೆ ನೋಡಿ. ಸ್ಥಳೀಯವಾಗಿ ಕುಪ್ಪಳ್ಳಿ ಮತ್ತು ಇಲ್ಲೇ ಚದ್ಲಪುರ, ಕುಪ್ಪಳ್ಳಿ ಮತ್ತು ಇನ್ನು ಈ ಸುತ್ತಮುತ್ತ ಗ್ರಾಮಸ್ಥರು ಇದೇ ಥರ ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಯಾರಾದರೂ ಮೇಲಾಧಿಕಾರಿಗಳು ಗಮನ ಕೊಟ್ಟು ಇಲ್ಲಿ ಆಗ್ತಿರೋಂಥ ಕೆಲವೊಂದು ಸಮಸ್ಯೆಗಳನ್ನೆಲ್ಲ ಹೋಗಲಾಡಿಸ್ಬಿಟ್ಟು ಆದಷ್ಟು ಬೇಗ ಈ ಈ ಮೇಲ್ಸೇತುವೆ ಕಾರ್ಯಕ್ರಮವನ್ನು ಪೂರ್ಣಗೊಳಿಸಿ ಈ ಇಲ್ಲಿ ಆಗ್ತಿರೋಂಥ ಕೆಲವೊಂದು ಕ ಇದಕ್ಕೆ ಅನ್ಯಾಯಕ್ಕೆ ಎಲ್ಲರೂ ತಾವು ಗಮನ ಹರಿಸ್ಬೇಕಂತ ಮೇಲಿನ ಅಧಿಕಾರಿಗಳ ಕಳಕಳಿ ಮನವಿ ಸರ್.
ಇದಕ್ಕೆ ಕಾರಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ನಿರ್ಲಕ್ಷ್ಯವೇ ಆಗಿದ್ದು, ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತು ಕಾಮಗಾರಿ ಶೀಘ್ರ ಮುಗಿಸಲು ಕ್ರಮ ವಹಿಸಬೇಕೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಪಘಾತ ಆಗುತ್ತಿದ್ದಂತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಸಂಚಾರಿ ಪೊಲೀಸರು, ನಂದಿಗಿರಿಧಾಮ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ರೈತನ ಮೃತದೇಹವನ್ನು ಜಿಲ್ಲಾಸ್ಪತ್ರೆಗೆ ರವಾನಿಸಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. News bureau, C T V news, ಚಿಕ್ಕ.